ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಸ್ನೇಹಿತರೆ, Middle East ನಲ್ಲಿ ಘನಘೋರ ಹೊಡೆದಾಟ ನಡೀತಿರೋ ಹೊತ್ತಲ್ಲಿ ಸ್ಫೋಟಕ ವಿಚಾರವೊಂದು ಹೊರಬಿದ್ದಿದೆ. Israel ಜೊತೆಗೆ ಕಾದಾಟ ಕೇಳಿದಿರೋ Iran ಈಗ ನ್ಯೂಕ್ಲಿಯರ್ ಟೆಸ್ಟ್ ನಡೆಸಿರೋ ಶಂಕೆ ವ್ಯಕ್ತವಾಗಿದೆ. ಇಷ್ಟು ದಿನ Israel ಅಮೆರಿಕಗಳು Iran ಗೆ ಯಾವುದನ್ನ ತಯಾರಿಸೋಕೆ ಅಡ್ಡಿಪಡಿಸ್ತಾ ಇದ್ವೋ ಅದನ್ನೇ, ಅಂದರೆ ನ್ಯೂಕ್ಲಿಯರ್ ಟೆಸ್ಟನ್ನೇ Iran ಶನಿವಾರ ರಾತ್ರಿ ಮಾಡಿರಬಹುದು, ಅಣ್ವಸ್ತ್ರ ತಯಾರಿಸಿ ಅದರ ಟೆಸ್ಟ್ ಮಾಡಿರಬಹುದು ಅಂತ ಹೇಳಲಾಗ್ತಿದೆ. ಶನಿವಾರ ರಾತ್ರಿ ಹತ್ತು ಮುಕ್ಕಾಲಿಗೆ Iran ಮತ್ತು Israel ನಲ್ಲಿ ಭೂಕಂಪನದ ಅನುಭವ ಆಗಿರೋದು ಈ ಸಂಶಯಕ್ಕೆ ಕಾರಣ ಆಗಿದೆ. ಕೆಲವೇ ಸಮಯದ ವ್ಯತ್ಯಾಸದಲ್ಲಿ ಎರಡು ರಾಷ್ಟ್ರಗಳಲ್ಲಿ ಭೂಮಿ ಕಂಪಿಸಿದೆ. Iran ನ ಸೆಮ್ನಾನ್ ಪ್ರಾಂತ್ಯದ ಆರಾದಾನ್ ಸಿಟಿಯಲ್ಲಿ ರಿಕ್ಟರ್ ಮಾಪಕದಲ್ಲಿ ನಾಲ್ಕು ಪಾಯಿಂಟ್ ಐದರಷ್ಟು ತೀವ್ರತೆ ದಾಖಲಾಗಿದೆ. ಇನ್ನು Iran ನಲ್ಲಿ ಭೂಕಂಪವಾದ ಕೆಲವೇ ಹೊತ್ತಲ್ಲಿ, ಅಂದರೆ ಹನ್ನೆರಡು ಗಂಟೆ ಸುಮಾರಿಗೆ Israel ನಲ್ಲೂ ಭೂಮಿ ಕಂಪಿಸಿದೆ ಅಂತ ವರದಿಯಾಗಿದೆ. ಭೂಮಿಯಿಂದ ಕೇವಲ ಹತ್ತು ಕಿಲೋಮೀಟರ್ ಆಳದಲ್ಲಿ ಭೂಕಂಪನದ ಕೇಂದ್ರ ಬಿಂದು ಪತ್ತೆಯಾಗಿದೆ. ಸಾಮಾನ್ಯವಾಗಿ ಇಷ್ಟು ಕಮ್ಮಿ ಆಳದಲ್ಲಿ ಭೂಕಂಪನದ ಕೇಂದ್ರ ಇದ್ರೆ ನಾಲ್ಕು ಪಾಯಿಂಟ್ನಷ್ಟೆಲ್ಲ ಕಂಪನ ಆಗಲ್ಲ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಆದರೆ ಅದಕ್ಕಿಂತ ಇಂಪಾರ್ಟೆಂಟ್ ವಿಚಾರ ಏನು ಅಂದರೆ, Iran ನಲ್ಲಿ ಈ ಭೂಕಂಪ ಆಗಿರೋದು ನ್ಯೂಕ್ಲಿಯರ್ ಪವರ್ ಪ್ಲ್ಯಾಂಟ್ನ ಸಮೀಪದಲ್ಲಿ. ಎಸ್, ನಾನ್ಟಾಜ್ ಅನ್ನೋ ಪ್ರದೇಶದಲ್ಲಿ Iran ನ ಅಂಡರ್ಗ್ರೌಂಡ್ ನ್ಯೂಕ್ಲಿಯರ್ ಫೆಸಿಲಿಟಿ ಇದೆ. ಈಗ ಇದರ ಸಮೀಪನೇ ಕಂಪನದ ಕೇಂದ್ರ ಬಿಂದು ಪತ್ತೆಯಾಗಿರೋದ್ರಿಂದ ನ್ಯೂಕ್ಲಿಯರ್ ಟೆಸ್ಟ್ ನಡೆಸಿರೋ ಶಂಕೆಯನ್ನ ಈಗ ವ್ಯಕ್ತಪಡಿಸಲಾಗ್ತಾ ಇದೆ. ಅದರಲ್ಲೂ ಲೆಬನಾನ್ನಲ್ಲಿ Israel ಭೀಕರ ದಾಳಿ ನಡೆಸಿ ನಸ್ರಲ್ಲಾ ಸೇರಿದ ಹಾಗೆ ಹಿಜ್ಬುಲ್ಲಾಗಳ ಪ್ರಮುಖ ನಾಯಕರನ್ನೇ ಹೊಡೆದುರುಳಿಸಿದೆ. ಹೀಗಾಗಿ ತನ್ನ ಪ್ರಾಕ್ಸಿಗಳ ಮೇಲೆ ಆದ ದಾಳಿಗೆ ಪ್ರತೀಕಾರವಾಗಿ Iran Israel ಮೇಲೆ ಕ್ಷಿಪಣಿ ದಾಳಿ ನಡೆಸಿರೋದು. ಅದರ ವಿರುದ್ಧ Israel ಪ್ರತೀಕಾರ ತೀರಿಸಿಕೊಳ್ಳೋಕೆ ಹವಣಿಸ್ತಿರೋ ಹೊತ್ತಲ್ಲಿ ಈ ಘಟನೆಯಾಗಿರೋದು ಅಚ್ಚರಿ ಕಾರಣ ಆಗಿದೆ. ಒಂದು ವೇಳೆ Iran ನ್ಯೂಕ್ಲಿಯರ್ ಟೆಸ್ಟ್ ನಡೆಸಿದ್ದು ನಿಜ ಆಗಿದ್ರೆ Iran ಗೆ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಅಮೆರಿಕ ಸಪೋರ್ಟ್ ತಗೊಂಡು Israel ಕೂಡ ಕಾಟ ಕೊಡೋದ್ರಲ್ಲಿ ಡೌಟೇ ಇಲ್ಲ. ಜೊತೆಗೆ ಅತ್ತ Iran Israel ಜೊತೆಗಿನ ಯುದ್ಧ ಇನ್ನಷ್ಟು ತೀವ್ರಗೊಳ್ಳೋದ್ರಲ್ಲೂ ಕೂಡ ಯಾವುದೇ ಅನುಮಾನ ಇರುವುದಿಲ್ಲ, ಇದು ಸಾಬೀತಾಯಿತು ಅಂತ ಹೇಳಿದ್ರೆ. ಮತ್ತೊಂದು ಕಡೆ Israel ಲೆಬನಾನ್ ಸಂಘರ್ಷದಲ್ಲಿ ಮತ್ತೊಂದು ಮಹತ್ವದ ಬೆಳವಣಿಗೆಯಾಗಿದೆ. ದಕ್ಷಿಣ ಲೆಬನಾನ್ ಮೇಲೆ ಗ್ರೌಂಡ್ ಅಟ್ಯಾಕ್ ಮಾಡೋದಾಗಿ Israel ಘೋಷಣೆ ಮಾಡಿದೆ. ಅಕ್ಟೋಬರ್ ಏಳರ ಹಮಸ್ ದಾಳಿ ನಡೆದು ಒಂದು ವರ್ಷ ಪೂರೈಸಿರೋ ಕರಾಳ ದಿನದ ಭಾಗವಾಗಿ Israel ಈ ಬಿಗ್ ಅನೌನ್ಸ್ಮೆಂಟ್ ಮಾಡಿದೆ. ಹೀಗಾಗಿ Israel ತನ್ನ ಶತ್ರುಗಳನ್ನ ಸಂಪೂರ್ಣವಾಗಿ ಪುಡಿಗಟ್ಟೋಕೆ ಪ್ಲಾನ್ ಮಾಡಿರೋ ತರ ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಹಿಜ್ಬುಲಾಗಳು ಕೂಡ ಟಕ್ಕರ್ ಕೊಡೋಕೆ ಪ್ರಯತ್ನ ನಡೆಸ್ತಾ ಇದ್ದಾರೆ.
ಕ್ರಮೇಣವಾಗಿ ತನ್ನ ನಾಯಕರನ್ನೆಲ್ಲ ಮುಗಿಸ್ತಾ ಇರೋ Israel ವಿರುದ್ಧ ಹೆಜ್ಬುಲ್ಲಾ ಈಗ ಭೀಕರ ರಾಕೆಟ್ ದಾಳಿ ನಡೆಸಿದೆ. Israel ನ ಮೂರನೇ ದೊಡ್ಡ ನಗರವಾಗಿರೋ ಹೈಫಾ ಮೇಲೆ, ಹೈಫಾದಲ್ಲೊಂದು ಪೋರ್ಟ್ ಇದೆ, ಅದಾನಿ ಗ್ರೂಪ್ ಈಗ ಅದನ್ನು ನಿರ್ವಹಿಸ್ಲಿಕ್ಕೆ ತಗೊಂಡಿದೆಯಲ್ಲ, ಆ ಪೋರ್ಟ್ ಕೂಡ ಇದೆ ಹೈಫಾದಲ್ಲಿರೋದು, ಬಂದರು ನಗರಿ. ಅದರ ಮೇಲೆ ಹಿಜ್ಬುಲ್ಲಾಗಳು ರಾಕೆಟ್ ದಾಳಿ ಮಾಡಿದ್ದಾರೆ. ಪರಿಣಾಮ ಹತ್ತು ಜನ ಗಾಯಗೊಂಡಿದ್ದಾರೆ. ಕೆಲ ಕಟ್ಟಡಗಳು ಸೇರಿದ ಹಾಗೆ ಆಸ್ತಿ ಪಾಸ್ತಿ ಹಾನಿಯಾಗಿದೆ ಅಂತ Israel ನ ಪೊಲೀಸರು ಹೇಳಿದ್ದಾರೆ. ಇನ್ನು ಫಾದಿ ಒನ್ ಮಿಸೈಲ್ಗಳ ಮೂಲಕ ಸೌತ್ ಹೈಫಾದಲ್ಲಿರೋ Israel ಸೇನಾ ನೆಲೆಯನ್ನು ಗುರಿಯಾಗಿಸಿ ನಾವು ಈ ದಾಳಿ ಮಾಡಿದ್ದೀವಿ ಅಂತ ಹಿಜ್ಬುಲ್ಲಾಗಳು ಹೇಳ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಸೌತ್ ಲೆಬನಾನ್ ಜನರಿಗೆ ತಮ್ಮ ಮನೆಗಳನ್ನು ಬಿಟ್ಟು ಬೇರೆ ಕಡೆಗೆ ಹೋಗುವಂತೆ Israel ವಾರ್ನಿಂಗ್ ಕೊಟ್ಟಿತ್ತು. ಈಗ ಆ ಪ್ರದೇಶದಲ್ಲಿ Israel ಹೆಚ್ಚಿನ ದಾಳಿಗಳನ್ನು ಶುರು ಮಾಡಿಕೊಂಡಿದೆ ಅಂತ ವರದಿಯಾಗಿದೆ. ಸೌತ್ ಲೆಬನಾನ್ನಲ್ಲಿ ಶತ್ರುಗಳ ಯುದ್ಧ ವಿಮಾನಗಳು ಎರಡು ದಾಳಿ ನಡೆಸಿವೆ ಅಂತ ಲೆಬನಾನ್ ಸರ್ಕಾರಿ ಮಾಧ್ಯಮ ವರದಿ ಮಾಡಿದೆ. ಮತ್ತೊಂದು ಕಡೆ ಬೇರೂತ್ನಲ್ಲಿ, ಲೆಬನಾನ್ ರಾಜಧಾನಿ ಇದು, ಅಲ್ಲಿ ಹಿಜ್ಬುಲ್ಲಾಗಳಿಗೆ ಸೇರಿದ ಗುಪ್ತಚರ ಕೇಂದ್ರ ಕಚೇರಿ ಮೇಲೆ Fighter Jet ಗಳ ಮೂಲಕ ದಾಳಿ ನಡೆಸಿದೀವಿ ಅಂತ ಇಸ್ರೇಲಿ ಸೇನೆ ಹೇಳಿಕೊಂಡಿದೆ. ಏನೋ ಹಿಜ್ಬುಲ್ಲಾಗಳ ಶಸ್ತ್ರಾಸ್ತ್ರಗಳಿರುವಂತಹ ದಕ್ಷಿಣ ಲೆಬನಾನ್ ಮತ್ತು ಬೆಕಾ ಪ್ರದೇಶದ ಎರಡು ಟಾರ್ಗೆಟ್ ಮೇಲೂ ಕೂಡ ದಾಳಿ ನಡೆಸಲಾಗಿದೆ. ಅಲ್ಲದೆ ಹಿಜ್ಬುಲ್ಲಾಗಳು ರೆಸಿಡೆನ್ಷಿಯಲ್ ಏರಿಯಾಗಳಲ್ಲಿ ತಮ್ಮ ಶಸ್ತ್ರಾಸ್ತ್ರಗಳನ್ನು ಬಚ್ಚಿಡ್ತಿದ್ದಾರೆ ಅಂತ ಇಸ್ರೇಲಿ ಸೇನೆ ಈಗ ಆರೋಪ ಮಾಡಿದೆ. ಏನೋ ಹಮಸ್ಗಳ ಅಕ್ಟೋಬರ್ ಏಳರ ದಾಳಿಗೆ ಒಂದು ವರ್ಷ ಪೂರೈಸುತ್ತಿದ್ದ ಹಾಗೆ Israel ಮಹತ್ವದ ಮಾಹಿತಿಯನ್ನ ಕೊಟ್ಟಿದೆ. ಆ ದಾಳಿಗೆ ಪ್ರತಿಯಾಗಿ ನಾವು ಇಲ್ಲಿವರೆಗೆ ಹದಿನೇಳು ಸಾವಿರ ಹಮಸ್ ಕಾರ್ಯಕರ್ತರನ್ನ ಮುಗಿಸಿದ್ದೀವಿ. ಜೊತೆಗೆ ಒಂದು ಸಾವಿರ ಉಗ್ರಗಾಮಿಗಳನ್ನ Israel ನಲ್ಲೇ ಬಡಿದಿದ್ದೀವಿ. ಅಲ್ಲದೆ ಗಾಜಾದಲ್ಲಿ ಹಮಸ್ಗಳ ನಲವತ್ತು ಸಾವಿರ ಟಾರ್ಗೆಟ್ಗಳನ್ನು ಧ್ವಂಸ ಮಾಡಿದ್ದೀವಿ ಅಂತ Israel ಲೆಕ್ಕ ಕೊಟ್ಟಿದೆ. ಅದರಲ್ಲಿ ನಾಲ್ಕು ಸಾವಿರದ ಏಳ್ನೂರಕ್ಕೂ ಅಧಿಕ ಸುರಂಗ ಮಾರ್ಗ ಹಾಗೂ ಸಾವಿರಕ್ಕೂ ಅಧಿಕ ರಾಕೆಟ್ ಲಾಂಚ್ ಸೈಟ್ಗಳಿದ್ವು ಅಂತ ಹೇಳಿದೆ. ಕಳೆದ ವರ್ಷ ಅಕ್ಟೋಬರ್ ಏಳರ ಹಮಸ್ ದಾಳಿ ವೇಳೆ ತನ್ನ ಸೈನಿಕರ ಕಾರ್ಯಾಚರಣೆ ಕುರಿತಾದ ಎರಡು ಫುಟೇಜ್ ಅನ್ನು ಕೂಡ Israel ರಿಲೀಸ್ ಮಾಡಿದೆ. ಮತ್ತೊಂದು ಕಡೆ ಶತ್ರುಗಳ ವಿರುದ್ಧ ಇಸ್ರೇಲಿ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಮತ್ತೆ ಆರ್ಭಟಿಸಿದ್ದಾರೆ. ಕಳೆದ ವರ್ಷ ಅಕ್ಟೋಬರ್ ಏಳರ ಹಮಸ್ ದಾಳಿಯ ಬಳಿಕ ವಾಸ್ತವತೆಯನ್ನ Israel ಸಂಪೂರ್ಣವಾಗಿ ಬದಲಾಯಿಸಿದೆ. ಗಾಜಾ ಮತ್ತು ಲೆಬನಾನ್ ಎರಡರಲ್ಲೂ Israel ಸೇನೆಯೇ ಗೆಲ್ಲುತ್ತೆ. ಅತ್ತ Iran ವಿರುದ್ಧವೂ ಪ್ರತೀಕಾರದ ದಾಳಿ ನಡೆಸೋಕೆ Israel ತಯಾರಿ ಮಾಡಿಕೊಳ್ತಿದೆ ಅಂತ ನೆತನ್ಯಾಹು ಹೇಳಿದ್ದಾರೆ. ಇನ್ನು ಪಕ್ಕದ Pakistan ದಲ್ಲಿ ಮತ್ತೆ ಉಗ್ರ ದಾಳಿಯಾಗಿದೆ. ಆದರೆ ಈ ಬಾರಿ ಉಗ್ರರ ಫೇವರೇಟ್ ಸ್ಪಾಟ್ ಆಗಿರೋ ಖೈಬರ್ ಪಖ್ತೂನ್ಖ್ವಾ ಪ್ರಾಂತ್ಯದಲ್ಲಿ ಅಲ್ಲ, ಬದಲಿಗೆ ಕರಾಚಿಯ ಜಿನ್ನಾ International Airport ಬಳಿನೇ ಈ ಘಟನೆಯಾಗಿದೆ. ಪರಿಣಾಮ ಇಬ್ಬರು ಚೀನಾ ಪ್ರಜೆಗಳು Pakistan ದ International Airport ಸಮೀಪ ಪ್ರಾಣ ಕಳ್ಕೊಂಡಿದ್ದಾರೆ. ಹತ್ತು ಜನ ಕೂಡ ಗಾಯಗೊಂಡಿದ್ದಾರೆ. ರಾತ್ರಿ ಹನ್ನೊಂದು ಗಂಟೆಗೆ ಜಿನ್ನಾ ಏರ್ಪೋರ್ಟ್ ಬಳಿ ಟ್ಯಾಂಕರ್ ಒಂದು ಸ್ಫೋಟಗೊಂಡು ಈ ಘಟನೆಯಾಗಿದೆ ಅಂತ ಹೇಳಲಾಗ್ತಿದೆ. ಚೀನಿ ನಾಗರಿಕರನ್ನ ಗುರಿಯಾಗಿಸಿ ದಾಳಿ ಮಾಡಲಾಗಿದೆ. ಈ ಬಗ್ಗೆ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ, ಜೊತೆಗೆ ಪಾಕ್ನಲ್ಲಿರೋ ಚೀನಿಯರ ಸುರಕ್ಷತೆಗೆ ಹೆಚ್ಚು ಒತ್ತು ಕೊಡಿ ಅಂತ ಪಾಕ್ನಲ್ಲಿರೋ ಚೀನಾ ರಾಯಭಾರ ಕಚೇರಿ ಆಗ್ರಹ ಮಾಡಿದೆ. ದಾಳಿಯನ್ನ ನಾವೇ ಮಾಡಿದ್ದೀವಿ ಅಂತ ಬಲೂಚಿಸ್ತಾನದ ಪ್ರತ್ಯೇಕತಾವಾದಿ ಸಂಘಟನೆ, ಬಲೂಚಿಸ್ತಾನಕ್ಕೆ ಸ್ವಾತಂತ್ರ್ಯ ಕೊಡಿಸಬೇಕು ಅಂತ ಫೈಟ್ ಮಾಡ್ತಿರುವಂಥ ಬಲೂಚ್ ಲಿಬರೇಷನ್ ಆರ್ಮಿ ದಾಳಿಯ ಹೊಣೆಯನ್ನು ಹೊತ್ಕೊಂಡಿದೆ. ಇವರು ಬಲೂಚಿಸ್ತಾನದಲ್ಲಿ ಹಾದು ಹೋಗುವಂಥ ಚೈನಾ Pakistan ಎಕನಾಮಿಕ್ ಕಾರಿಡಾರ್, ಅದರಲ್ಲಿ ಕೆಲಸ ಮಾಡ್ತಿರುವಂಥ ಚೀನಿ ನಾಗರಿಕರು ಅವ್ರನ್ನ ಗುರಿಯಾಗಿಸಿ ದಾಳಿ ಮಾಡ್ತಾ ಇದ್ದಾರೆ. ನಮ್ಮ ಸಂಪತ್ತನ್ನು ಲೂಟಿ ಹೊಡೆಯೋಕೆ ಬಂದಿರೋದು ನೀವು ಅಂತ. ಮಹತ್ವದ ಬೆಳವಣಿಗೆಯಲ್ಲಿ ಇಸ್ರೋದ ಮಹತ್ವದ ಕಾರ್ಯಾಚರಣೆಗಳಿಗೆ ಶಕ್ತಿ ತುಂಬಿರೋ ಭಾರತದ ಅತಿ ದೊಡ್ಡ ಎಂಜಿನಿಯರಿಂಗ್ ಸಂಸ್ಥೆ ಲಾರ್ಸನ್ ಅಂಡ್ ಟೂಬ್ರೋ ಈಗ ಅಂತಾರಾಷ್ಟ್ರೀಯ ಮಾರುಕಟ್ಟೆಗೂ ಕಾಲಿಡೋಕೆ ಸಜ್ಜಾಗಿದೆ. ಅದರಲ್ಲೂ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ ಸಂಬಂಧಪಟ್ಟ ಅವಶ್ಯಕ ಪ್ರಾಡಕ್ಟ್ಗಳನ್ನು ಪೂರೈಸೋಕೆ ಮುಂದಾಗಿದೆ. ಇದಕ್ಕೂ ಮುಂಚೆ ಈ L and T company orbit launch ಸಾಮರ್ಥ್ಯಗಳಿಗೆ ಬೇಕಾದ ಮೆಟೀರಿಯಲ್ಗಳನ್ನು ಕೊಡೋಕೆ ಅಮೆಜಾನ್ ಸಂಸ್ಥಾಪಕ Jeff Bezos ಅವರ ಬ್ಲೂ ಆರಿಜಿನ್ ಸ್ಪೇಸ್ ಕಂಪನಿಯೊಂದಿಗೂ ಕೂಡ ಮಾತುಕತೆ ನಡೆಸಿತ್ತು. ಆದರೆ ಆವಾಗ ಒಂದಷ್ಟು ಅಡಚಣೆಗಳು ಎದುರಾಗಿದ್ವು. ಆದರೆ ಅದರ ಭಾಗವಾಗಿ NASA ದೊಂದಿಗೆ ಈಗಲೂ ಮಾತುಕತೆ ಮುಂದುವರಿಸ್ತಾ ಇದ್ದೀವಿ ಅಂತ ಹೇಳಿದೆ. ಅಮೆರಿಕ ಮುಂದೆ ಸ್ಪೇಸ್ ಸ್ಟೇಷನ್ ಅವಶ್ಯಕತೆ ಬಿದ್ದಾಗ ಭಾರತೀಯ ಸಂಸ್ಥೆಗಳು ಸಪ್ಲೈ ಚೈನ್ಗಳಾಗಿ ಕೆಲಸ ಮಾಡ್ತವೆ ಅಂತ ಎಲ್ ಎನ್ ಟಿ ಕಂಪನಿ ಉಪಾಧ್ಯಕ್ಷ ವಿಕಾಸ್ ಖಿತಾ ಹೇಳಿದ್ದಾರೆ. ಮುಖ್ಯವಾಗಿ L and T space ports, space parks ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಕ್ಲಸ್ಟರ್ಗಳನ್ನು ನಿರ್ಮಿಸೋಕೆ ಉತ್ಸಾಹ ತೋರ್ತಾ ಇದೆ. ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಅಂದರೆ ಎಸ್ ಸಿ ಒ ಇದರ ಮೀಟಿಂಗ್ನಲ್ಲಿ ಭಾಗಿಯಾಗೋಕೆ Pakistan ಕ್ಕೆ ಹೋಗ್ತಾ ಇರೋ ವಿದೇಶಾಂಗ ಸಚಿವ ಎಸ್ Jaishankar ಗೆ ಪಿಟಿಐ ಪಕ್ಷದ ನಾಯಕರೊಬ್ಬರು ತಮ್ಮ ಪ್ರತಿಭಟನೆಯಲ್ಲಿ ಬಂದು ಭಾಗವಹಿಸಿ ಅಂತ ಆಹ್ವಾನ ಕೊಟ್ಟಿದ್ರು. ಇದು ಪಾಕ್ನಲ್ಲಿ ತೀವ್ರ ಚರ್ಚೆಗೆ ಕಾರಣವಾಗ್ತಿದ್ದ ಹಾಗೆ ಪಿಟಿಐ ಪಕ್ಷ ಪ್ರತಿಕ್ರಿಯೆ ಕೊಟ್ಟಿದೆ. Jaishankar ಗೆ ಆಹ್ವಾನ ಕೊಟ್ಟಿದ್ದ ಖೈಬರ್ ಪಖ್ತೂನ್ಖ್ವಾ ಪ್ರಾಂತ್ಯದ ಮುಖ್ಯಮಂತ್ರಿಗಳ ಸಲಹೆಗಾರ ಮುಹಮ್ಮದ್ ಅಲಿ ಸೈಫ್ ಅವರ ಹೇಳಿಕೆಗಳನ್ನು ನಾವು ರಿಮೂವ್ ಮಾಡ್ತಾ ಇದ್ದೀವಿ, ಅವರು ವ್ಯಂಗ್ಯವಾಗಿ ಆ ರೀತಿ ಹೇಳಿದ್ದಾರೆ ಅಷ್ಟೇ, ಅದು ಸೀರಿಯಸ್ ಅಲ್ಲ ಅಂತ ಪಕ್ಷದ ಚೇರ್ಮನ್ ಗೋಹರ್ ಅಲಿ ಖಾನ್ ಹೇಳಿದ್ದಾರೆ. ಪ್ರತಿಭಟನೆ ಮಾಡೋದು ನಮ್ಮ ಸಾಂವಿಧಾನಿಕ ಹಕ್ಕು, ಆದರೆ ಭಾರತ ಸೇರಿದ ಹಾಗೆ ಯಾವುದೇ ವಿದೇಶಗಳಿಗೂ ಪ್ರತಿಭಟನೆಗೆ ಬಂದು ಪಾಲ್ಗೊಳ್ಳಿ ಅಂತ ನಾವು ಆಹ್ವಾನ ಕೊಟ್ಟಿಲ್ಲ. ಅಲ್ಲದೆ ಭಾರತದ ಬಗ್ಗೆ ಎಪ್ಪತ್ತು ವರ್ಷಗಳಿಂದ Pakistan ನಿಲುವೇನಿದೆ ಅದೇ ಪಿ ಟಿ I ಪಕ್ಷದ ನಿಲುವಾಗಿದೆ, ಬೆನ್ನೆಲುಬಾಗಿದೆ. ಯಾವುದೇ ವಿದೇಶಿ ಗಣ್ಯರಿಗೆ ನಮ್ಮ ಆಂತರಿಕ ವಿಚಾರಗಳ ಬಗ್ಗೆ ಪ್ರತಿಕ್ರಿಯೆ ಕೊಡೋಕೆ ಅವಕಾಶ ಇಲ್ಲ ಅಂತ ಗೋಹರ್ ಅಲಿ ಹೇಳಿದ್ದಾರೆ. ಇನ್ನು ಅಮೆರಿಕದಲ್ಲಿ Helene ಚಂಡಮಾರುತ ತನ್ನ ಅಬ್ಬರವನ್ನ ಮುಂದುವರಿಸಿದೆ. ಪರಿಣಾಮ ಘಟನೆಯಲ್ಲಿ ಮೃತಪಟ್ಟವರ ಸಂಖ್ಯೆ ಈಗ ಇನ್ನೂರ ಇಪ್ಪತ್ತೇಳರ ಗಡಿ ದಾಟಿದೆ. North Carolina, South Carolina, Georgia ಸೇರಿದ ಹಾಗೆ ಆರು ರಾಜ್ಯಗಳಲ್ಲಿ ಭಾರಿ ಸಾವು ನೋವು ಹಾಗೂ ಅಪಾರ ಪ್ರಮಾಣದ ಆಸ್ತಿಪಾಸ್ತಿ ಹಾನಿಯಾಗಿದೆ. ಅದರಲ್ಲೂ ನಾರ್ತ್ ಕ್ಯಾರೋಲಿನಾ ರಾಜ್ಯವಂತೂ ಈ ಅವಾಂತರದಿಂದ ತತ್ತರಿಸಿ ಹೋಗಿದೆ. ರಸ್ತೆಗಳೆಲ್ಲ ಹಾಳಾಗಿದ್ದಾವೆ, ಅಪಾರ ಆಸ್ತಿಪಾಸ್ತಿ ಹಾನಿಯಾಗಿದೆ, ಲಕ್ಷಾಂತರ ಜನರ ಮನೆಗಳಿಗೆ ಪವರ್ ಸಪ್ಲೈ ಕಟ್ಟಾಗಿದೆ. ಹಲ ಕಡೆ ಮನೆಗಳು ಕೂಡ ನೀರಲ್ಲಿ ಕೊಚ್ಕೊಂಡು ಹೋಗಿರೋ ಘಟನೆಗಳು ಅಲ್ಲಿ ವರದಿಯಾಗ್ತಾ ಇವೆ. ಇನ್ನು ಪಕ್ಕದ ಚೀನಾದಿಂದ ದಬ್ಬಾಳಿಕೆಗೊಳಗಾಗ್ತಿರೋ ಪುಟಾಣಿ ರಾಷ್ಟ್ರ Taiwan ಗೆ ದ್ವಿಪಕ್ಷೀಯ ಮಾತುಕತೆ ನಡೆಸೋಕೆ ಅಂತ ಈಗ ಅಮೆರಿಕದ ನಿಯೋಗವೊಂದು ಬಂದಿದೆ. ಡೆಬೆ ಲಿಸ್ಕೋ ಹಾಗೂ ಆಂಡಿ ಬಿಕ್ಸ್ ಅವರ ಅಮೆರಿಕನ್ ನಿಯೋಗ Taiwan ನಲ್ಲಿ ಶಾಂತಿ ಹಾಗೂ ಸ್ಥಿರತೆ ಕಾಪಾಡೋ ಸಂಬಂಧ Taiwan ಅಧಿಕಾರಿಗಳೊಂದಿಗೆ ದ್ವಿಪಕ್ಷೀಯ ಮಾತುಕತೆ ನಡೆಸ್ತಾ ಇದೆ. ಇನ್ನು ಚೀನಾದ ಬೆದರಿಕೆಗಳನ್ನು ಕೌಂಟರ್ ಮಾಡೋಕೆ ಅಂತಲೇ ಈ ಅಮೆರಿಕದ ನಿಯೋಗ Taiwan ಗೆ ಬಂದಿದೆ ಅಂತ ಅಲ್ಲಿನ ಸ್ಥಳೀಯ ಮಾಧ್ಯಮಗಳು ವರದಿ ಮಾಡಿವೆ. ಹೀಗಾಗಿ ಅಮೆರಿಕದ ಈ ನಡೆಯಿಂದ ಚೀನಾ ರೊಚ್ಚಿಗೇಳೋದು ಗ್ಯಾರಂಟಿ. ನ್ಯೂಜಿಲೆಂಡ್ ನೌಕಾಪಡೆಯ ವಿಶೇಷ ಹಡಗೊಂದು ಕಾಮನ್ವೆಲ್ತ್ ಸದಸ್ಯ ರಾಷ್ಟ್ರ ಸಮೋವಾದಲ್ಲಿ ಮುಳುಗಡೆಯಾಗಿದೆ. ಈ ಮನವಾನುಯಿ ಅನ್ನೋ ಈ ಹಡಗು ಸಮೋವಾದ ಉಪೋಲೋ ಪ್ರದೇಶದ ದಕ್ಷಿಣ ಕರಾವಳಿ ರೀಫ್ ಸರ್ವೆ ಅಂದರೆ ಹವಳದ ಬಂಡೆಗಳ ಬಗ್ಗೆ ಸರ್ವೆ ನಡೆಸುವ ವೇಳೆ ಮುಳುಗಿ ಹೋಗಿದೆ ಅಂತ ನ್ಯೂಜಿಲೆಂಡ್ನ ಡಿಫೆನ್ಸ್ ಫೋರ್ಸ್ ಸ್ಟೇಟ್ಮೆಂಟ್ ಅನ್ನು ರಿಲೀಸ್ ಮಾಡಿದೆ. ಇನ್ನು ಈ ವೇಳೆ ಈ ಹಡಗಲ್ಲಿದ್ದ ಸಿಬ್ಬಂದಿ ಸೇರಿ ಎಲ್ಲ ಎಪ್ಪತ್ತೈದು ಪ್ರಯಾಣಿಕರು ಸೇಫ್ ಆಗಿದ್ದಾರೆ ಅಂತ ಮಾಹಿತಿಯನ್ನು ಕೊಟ್ಟಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.